ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಇವತ್ತೇನು ನಮ್ಮ ಇಲ್ಲಿನ ರೈತರೇನಿದ್ದಾರೆ, ತರಗನಹಳ್ಳಿ ಗ್ರಾಮದಲ್ಲಿ ಕಳೆದ ಇಪ್ಪತ್ತು ವರ್ಷದಿಂದ ಈ ಒಂದು ಹಾಲು ಉತ್ಪಾದಕ ಘಟನೆ ಏನಿದೆ, ಘಟಕ ಏನಿದೆ, ಇಲ್ಲಿ ನಡೆದಿರುವಂಥ ಅವ್ಯವಹಾರಗಳನ್ನ ಕೈಗೆತ್ಕೊಂಡು ಹೋರಾಟ ಶುರು ಮಾಡಿದ್ದಾರೆ. ಈ ಘಟಕ ಓಪನ್ ಆದಾಗಿಂದ ಕಳೆದ ಆರು ತಿಂಗಳವರೆಗೂ ಇದಕ್ಕೆ ಒಂದೇ ಕಾರ್ಯದರ್ಶಿ ಇದ್ದಿದ್ದು. ಅವರು ಇಲ್ಲಿಯವರೆಗೂ ಅಂತ ಹೇಳಿದ್ರೆ ಒಂದು ನಾಲ್ಕು ಎಲೆಕ್ಷನ್ ಆಗಿದೆ, ಇಪ್ಪತ್ತು ವರ್ಷ ಅಂತ ಹೇಳಿದ್ರೆ ಒಂದು ನಾಲ್ಕು ಎಲೆಕ್ಷನ್ ಮುಗಿದಿದೆ. ಇಲ್ಲಿಯವರೆಗೂ ಯಾವುದೇ ರೀತಿಯಾದ ಲೆಕ್ಕಪತ್ರಗಳನ್ನ ಕೊಟ್ಟಿಲ್ಲ ಅನ್ನೋದು ಇಲ್ಲಿ ಸ್ಥಳೀಯ ರೈತರ ಆಪಾದನೆ ಇದೆ. ಜೊತೆಗೆ ಕಳೆದ ಇಪ್ಪತ್ತು ವರ್ಷದಿಂದ ಇವ್ರುಗಳಿಗೆ ಬೋನಸ್ ಕೊಟ್ಟಿಲ್ಲ ಅನ್ನೋದು ಒಂದು ಆಪಾದನೆ ಇದೆ. ಅವ್ರು ಆ ಬೋನಸ್ ಕೊಟ್ಟಿದ್ದೀವಿ ಅಂತ ಅವ್ರು ಹೇಳ್ತಿದಾರಂತೆ, ತಗೊಂಡಿಲ್ಲ ಅಂತ ಇವ್ರು ಹೇಳ್ತಾ ಇದಾರೆ. ಯಾಕಂದ್ರೆ ಇಲ್ಲ ಕೊಟ್ಟಿದ್ದೀನಿ ಅನ್ನೋದಕ್ಕೆ ಅವ್ನು ದಾಖಲೆ ಕೊಡಬೇಕು. ನಾ ಬೋನಸ್ ಕೊಟ್ಟಿದ್ದೀನಿ ಅಂತಂದ್ರೆ ಅವ್ರು ದಾಖಲೆ ಕೊಡ್ಬೇಕು, ನಾನು ಹೆಂಗೆ ಕೊಟ್ಟಿದ್ದೀನಿ ಅಂತ. ಅಥವಾ ಈ ಹಾಲು ಉತ್ಪಾದಕ ಕೇಂದ್ರದಿಂದ ಆ ಬೋನಸ್ ಆಚೆ ಹೋಗಿದೆ, ಆದರೆ ತಲುಪೋರ್ಗೆ ತಲುಪಲಿಲ್ಲ, ಹಂಗಾರೆ ಯಾರಿಗೆ ತಲುಪಿದೆ ಅನ್ನೋದು ನಾವೀಗ ನೋಡ್ಬೇಕಾಗತ್ತೆ ಇಲ್ಲಿ ಒಂದು ವಿಚಾರ. ಎರಡನೇದು ಇನ್ನೊಂದು ಏನು ಕೇಳಿ ಬರ್ತಾ ಇದೆ ಅಂತ ಹೇಳಿದ್ರೆ, ಕ್ಯಾಟಲ್ ಫೀಡ್ಗಳೇನು ನಮಗಿಲ್ಲಿ ರೈತರಿಗೆ ಕೊಡ್ತಾರೆ, ಅದರಲ್ಲಿ ಒಂದು ಅರ್ಧ ಜನಕ್ಕೆ ಕೊಡ್ತಾ ಇದ್ರೆ ಇನ್ನು ಅರ್ಧ ಜನಕ್ಕೆ ಕೊಡ್ತಾ ಇಲ್ಲ ಅಂತ ಹೇಳ್ತಾರೆ. ಬಟ್ ದಾಖಲೆಗಳು ಫುಲ್ ಎಲ್ರಿಗೂ ಹೋಗಿದೆ ಅಂತ ಹೇಳ್ತಾವಂತೆ. ಹಂಗಾರೆ ಆ ಇನ್ನು ಅರ್ಧ ಕ್ಯಾಟಲ್ ಫೀಡ್ ಯಾರ ಮನೆ ತಲುಪ್ತಾ ಇದೆ ಅಥವಾ ಯಾರ ಯಾರ ಜೇಬ್ ತಲುಪ್ತಾ ಇದೆ, ಅದನ್ನು ನೋಡ್ಬೇಕಾಗತ್ತೆ. ಒಟ್ಟಾರೆಯಾಗಿ ಇವತ್ತು ನೋಡಿದ್ರೆ ಈ ಒಂದು ಹಾಲು ಉತ್ಪಾದಕ ಘಟಕ ಏನಿದೆ ಇದು ಅವ್ಯವಹಾರಗಳ ಸಾಗರ ಆಗಿ ನಮ್ಗೆ ಕಾಣುತ್ತಾ ಇದೆ. ಸಂಘಟನೆಗೆ ಇವರೆಲ್ಲ ಇತ್ತೀಚೆಗೆ ಸೇರಿದ್ದಾರೆ, ಹಂಗಾಗಿ ಈಗ ಪ್ರಶ್ನೆ ಮಾಡೋಕ್ಕೆ ಶುರು ಮಾಡಿದ್ದಾರೆ. ಮೊನ್ನೆ ಎ ಆರ್ ಡಿ ಆರ್ ಹತ್ರ ಹೋದಾಗ ಇದು ಸ್ಥಳೀಯ ಸಮಸ್ಯೆ ಅಲ್ಲೇ ಬಗೆಹರಿಸ್ಕೋಬೇಕು ಅಂತೇಳಿ ಅವ್ರು ಹೇಳಿದ್ದಾರೆ ಅಂತ ನಮ್ಮ ರೈತರು ಹೇಳ್ತಿದ್ದಾರೆ. ಸ್ಥಳೀಯ ಸಮಸ್ಯೆ ಬಗೆಹರಿದಿಲ್ಲ ಅನ್ನೋದಕ್ಕೋಸ್ಕರನೇ ಅವ್ರ ಹತ್ರ ಬರೋದು. ಅದನ್ನು ವಾಪಸ್ ಇಲ್ಲೇ ಕಾಯ ಕಳಿಸ್ಕೊಡಂಗಿದ್ದಿದ್ರೆ ಅವರು ಸಂಬಳ ಏನಕ್ಕೆ ತಗೋತಾ ಇದ್ದಾರೆ, ಕತಕ ಹೇಗೆ ತಗೋತಾ ಇದ್ದಾರೆ ಅಂತ ನಾವು ಕೇಳಬೇಕಾಯ್ತದೆ. ಸಮಸ್ಯೆ ಇದ್ದಾಗ ಬಗೆಹರ್ಸಕ್ಕೆ ಬರಬೇಕು. ಅದು ಬಿಟ್ಬಿಟ್ಟು ನೀವು ಅಲ್ಲೇ ಬಗೆಹರಿಸ್ಕೊಳ್ಳಿ ಅಂತ ಹೇಳೋದು ಒಂದು ತಪ್ಪದು. ಎರಡನೇದು, ಅಮಾನತಾಗಿದ್ದಾರಂತೆ ಇಲ್ಲಿರೋ ಕಾರ್ಯದರ್ಶಿ. ಅಮಾನತ್ ಯಾಕೆ ಮಾಡ್ತಾರೆ? ಹದಿನೈದು ಇಪ್ಪತ್ತು ವರ್ಷದಿಂದ ಒಬ್ಬ ವ್ಯಕ್ತಿ ಇಲ್ಲಿ ಕೆಲಸ ಮಾಡಿ ಅವ್ನಿಗೆ ಅಮಾನತ್ ಮಾಡಿದ್ದಾರೆ ಅಂದರೆ ಅವನೇನು ಮಾಡಬಾರ್ದು ಮಾಡಿದಾನೆ, ಅದೇನು ಮಾಡಿದಾನೆ ಅಂತ ಅವ್ರಿಗೆ ಗೊತ್ತು. ಅಮಾನತ್ ಮಾಡಿರೋ ಕಾರ್ಯದರ್ಶಿನ ಇಟ್ಕೊಂಡು ಯಾವುದೋ ಇವತ್ತು ಸಭೆ ನಡೆಯಕ್ಕಿತ್ತಂತೆ. ಅಮಾನತ್ತಾಗಿರೋ ಕಾರ್ಯದರ್ಶಿನ ಇಟ್ಕೊಂಡು ಸಭೆ ನಡೆಸೋದೇನಿದೆ? ಇವತ್ತು ಹಾಲಿ ಇರೋ ಕಾರ್ಯದರ್ಶಿಗೆ ಇವತ್ತಿನ ಸಭೆ ಬಗ್ಗೆ ಮಾಹಿತಿ ಇಲ್ವಂತೆ. ಇದೆಲ್ಲ ಏನು ನಮಗೆ ತೋರಿಸ್ಕೊಡ್ತಾ ಇದೆ ಅಂದರೆ ಇಲ್ಲೇನೋ ಬೇರೆ ಏನೋ ನಡೀತಾ ಇದೆ. ಇದು ಬರೀ ಹಾಲಿನ ಕೇಂದ್ರ ಆಗಿಲ್ಲ, ಬೇರೆ ಇನ್ಯಾವುದೋ ಕೇಂದ್ರ ಆಗಿದೆ ಇಲ್ಲಿ. ರಾತ್ರಿ ಒಂದೂವರೆ ಗಂಟೆನಲ್ಲಿ ಹಾಲಿನ ಕೇಂದ್ರ ಓಪನ್ ಮಾಡಿ ಕಂಪ್ಯೂಟರ್ ತಂದಿಡೋವಂಥದ್ದು ಏನಿದೆ ಇಲ್ಲಿ ಇವ್ರಿಗೆ? ಇದೆಲ್ಲ ನೋಡಿದ್ರೆ ಒಟ್ಟು ಇಪ್ಪತ್ತು ವರ್ಷದ್ದು ಇಲ್ಲಿ ಇವ್ರಿಗೆ ಬರಬೇಕಾಗಿರೋ ಬೋನಸ್ ಎಲ್ಲ ನೋಡಿದ್ರೆ ನನ್ನ ಪ್ರಕಾರ ಇದು ಹೆಚ್ಚು ಕಮ್ಮಿ ಮೂರರಿಂದ ನಾಲ್ಕು ಕೋಟಿ ಇಲ್ಲಿ ಅವ್ಯವಹಾರ ಆಗಿದೆ ಅಂತ ನನಗೊಂದು ಒಂದು ಅಂದಾಜು ಸಿಗ್ತಾ ಇದೆ. ಇಲ್ಲ ಮೂರರಿಂದ ನಾಲ್ಕು ಕೋಟಿ ಎಲ್ಲ, ಬಟ್ ಎರಡೇ ಕೋಟಿ ಅನ್ನಂಗಿದ್ರೆ ಅದನ್ನು ಅವರೇ ಬಂದು ಹೇಳ್ಬೇಕು. ಇಲ್ಲ ಅದು ಮೂರರಿಂದ ನಾಲ್ಕು ಕೋಟಿ ಎಲ್ಲ ಐದು ಕೋಟಿ ಅವ್ಯವಹಾರ ಮಾಡಿದೀವಿ ನಾವು, ಇನ್ನೂ ಮೂರು ಕೋಟಿ ನೀವು ಬಿಡ್ಬಿಡ್ರಿ ಲೆಕ್ಕನ, ನಾವು ಇನ್ನೂ ಜಾಸ್ತಿ ತಿಂದಿದ್ದೀವಿ ಅಂದರೆ ಅದನ್ನು ಅವರೇ ಬಂದು ಹೇಳ್ಬೇಕು ನಮಗೆ. ಒಟ್ಟಿನಲ್ಲಿ ಇದ್ರದ್ದು ಬುಡಕ್ಕೆ ಹೋಗೋವರೆಗೂ ನಾವು ನಿಲ್ಲಿಸಲ್ಲ, ಇದು ನಮ್ಮ ಹೋರಾಟ ನಿಲ್ಲಿಸಲ್ಲ. ಒಂದು ವಿಚಾರ.
ಇನ್ನೊಂದು ವಿಚಾರ ಅಂತ ಹೇಳಿದ್ರೆ, ಇನ್ನು ಎರಡೇ ತಿಂಗಳಲ್ಲಿ ಈ ಹಾಲು ಉತ್ಪಾದಕ ಕೇಂದ್ರಕ್ಕೆ ಎಲೆಕ್ಷನ್ ಇದೆ. ಇವತ್ತು ಇಡೀ ಗ್ರಾಮಸ್ಥರು ಒಟ್ಟಾಗಿ ಸೇರ್ಕೊಂಡು ತಗೊಂಡ್ರೆ ನಿರ್ಣಯ ಏನು ಅಂತ ಹೇಳಿದ್ರೆ, ಕಳೆದ ಇಪ್ಪತ್ತು ವರ್ಷದಿಂದ ನಾವೇನು ತಪ್ಪು ಮಾಡ್ಕೊಂಡ್ ಬಂದಿದ್ದೀವಿ ಅದನ್ನು ಸರಿಪಡಿಸ್ಕೊಳ್ಳೋಂಥ ಕೆಲಸ ನಾವು ಮಾಡ್ತೀವಿ. ರೈತ ಸಂಘಟನೆಯಿಂದ ಎಲ್ಲರೂ ಸೇರಿ ರೈತರೇ ಇಲ್ಲಿ ಬಂದು ಎಲೆಕ್ಷನ್ ನಿಂತ್ಕೋತೀವಿ. ಇವರಿಷ್ಟು ಜನ ತೆಗಿಯೋಕೆ ಏನು ಬೇಕು, ಒಂದು ಪ್ರಜಾತತ್ವ ವ್ಯವಸ್ಥೆಯಲ್ಲಿ ಹೇಗೆ ಮಾಡಬೇಕು, ಅದ್ರ ಪ್ರಕಾರ ನನ್ನ ಸಂವಿಧಾನ ನಮಗೆ ಕೊಟ್ಟಿರೋ ಹಕ್ಕಿನ ಪ್ರಕಾರ ನಾವು ಇವ್ರನ್ನೆಲ್ಲರನ್ನೂ ತೆಗೆದಾಕ್ತೀವಿ. ಹದಿಮೂರು ಜನನು ನಾವು ಹೊಸದಾಗಿ ಆಯ್ಕೆ ಮಾಡ್ತೀವಿ ಅನ್ನೋ ಒಂದು ನಿರ್ಣಯ ಇಲ್ಲಿ ತಗೊಂಡಿದ್ದಾರೆ. ಅದ್ರ ಬಗ್ಗೆನೂ ಕೆಲಸ ಮಾಡ್ತಾರೆ.
Okay.
Thank you sir.
Okay sir, thank you.